ಸ್ಪ್ರೇ ಆಗಲಿ. ಹೋಗಿಲ್ಲ.
ಅಯ್ಯ, ಸಬ್ಸ್ಕ್ರೈಬ್.
ಸಕ್ಕರೆ.
ನಮ್ಮ ಶಯು ಇಲ್ದಿರೋ ಕೋಳಿ ಒಂದು ಕೋಳಿನಾ?
ಹೌದು.
ನಮ್ಮ ಶಯು ಇಲ್ದಿರೋ ಹಬ್ಬ ಒಂದು ಹಬ್ಬನಾ?
ಆಯ್ ಅಂತ ಆಯ್.
ಬಾಯ್. ನಡೀರಿ ಹೋಣ. ನಾನು ನಮ್ಮ ಮಮ್ಮಿ ಪಿಂಕ್ ಮತ್ತೆ ಬ್ಲೂ ಕಲರ್ ಕಾಂಬಿನೇಷನ್ ಸ್ಯಾರಿನೇ ಹಾಕ್ಕೊಂಡಿದ್ದೀವಿ. Stop it and hi guys, welcome back to SiripariVlogs. ಇವತ್ತು ಪಾರ್ಟ್ ಟು ಸೀರೆ ಹಾಕ್ಕೊಂಡಿದ್ದೀನಿ, ಆರತಿ ಹೊತ್ಕೊಂಡು ಹೋಗ್ಬೇಕು ಅಂತ. ನಾನು ನಮ್ಮ ಮಮ್ಮಿ ಪಿಂಕ್ ಮತ್ತೆ ಬ್ಲೂ ಕಲರ್ ಕಾಂಬಿನೇಷನ್ ಸ್ಯಾರಿನೇ ಹಾಕ್ಕೊಂಡಿದ್ದೀವಿ. ಆ್ಯಂಡ್ ಮನೆಯಲ್ಲಿ ಪೂಜೆ ಮಾಡಿದ್ದಾಯಿತು. ಬೆಳಗ್ಗೆಯಿಂದ ರಂಗೋಲಿ ಹಾಕಿ ಎಲ್ಲ ರೆಡಿ ಮಾಡಿಕೊಂಡು, ಇನ್ನು ಯಾರೂ ಟಿಫನ್ನು ಮಾಡಿಲ್ಲ. ಅಲ್ಲಿ ಹೋಗಿ ಪೂಜೆ ಮಾಡ್ಕೊಂಡು ಆರತಿ ಮಾಡಿಬಿಟ್ಟು ಬಂದು ಮನೆಯಲ್ಲಿ ಒಂದೇ ಸರ್ತಿ ನಾನ್ ವೆಜ್ ಮಾಡ್ಕೊಂಡು ತಿಂತೀವಿ. ಸೊ ಖುಷಿ ನನಗೆ ಸ್ವಲ್ಪ ರೆಡಿ ಮಾಡ್ತಾ ಇದ್ದಾಳೆ. ಓಕೆ, ನಾನು ನಿಮಗೆ ದೇವಸ್ಥಾನದಲ್ಲಿ ಏನೇನಾಯಿತು, ಹೇಗಾಯಿತು ಪೂಜೆ ಎಲ್ಲ ಅಂತ ಅನ್ನೋದನ್ನು ನೆಕ್ಸ್ಟ್ ತೋರಿಸ್ತಾ ಹೋಗ್ತೀನಿ ವ್ಲಾಗಲ್ಲಿ. Welcome back to SiripariVlogs.
ಇದಾ?
ಹ್ಞೂ, ಎಲ್ಲಿ ಖುಷಿ? ಬಾ ಬಾ ಬಾ, ಸಾಕು ಬಾ.
ಇಬ್ರು ಒಂದ್ ತಕ್ಕೊರ್ರಿ.
ಓಕೆ, ಹೋಗ್ತಾ ಇದ್ದೀವಿ ಗೈಸ್ ನಾವು ಇವಾಗ ಕರ್ಮಾರಮ್ಮ ಮತ್ತು ಚಪ್ಲಮ್ಮಗೆ ಆರತಿ ಮಾಡೋದಕ್ಕೆ. ಮನೇಲಿ ಆರತಿ ಬೆಳಗಿದ್ದಾಯಿತು. ನಾನು ನಮ್ಮ mummy twinning. Mummy say hi.
Say hi. Say hi.
But ಇದೇನಾದ್ರೆ ಏ ಹಾಯ್ ಮಾಡೋ ನನ್ನ ಬ್ಲಾಗ್ಗೆ.
ನೀನ್ ಆರ್ತಿ ನೀನ್ ಹಿಡ್ಕ, ಪೂಜಾ ನಿಹಾ ಹಿಡ್ಕೊಂತಾಳೆ. ಹ್ಮ್.
ಆರತಿ ಅವಳ ಕೈ ಕೊಡು ಖುಷಿ. ನಿಹಾ,
ಹ್ಮ್, ತಗೋ, ಇದ್ ನೀನ್ ಇಟ್ಕೊಂಡು ಪೂಜೆ ಕೊಡು.
ಓಯ್, ಕರೆಕ್ಟಾಗಿ ಬೇಡ್ಕೊ, ಕೇಳಿಸ್ತಾ? ನಡೀರಿ ಹೋಣ. How you feeling? Bless. ಎಷ್ಟು ಚಂದ ಡೆಕೋರೇಷನ್.
ನಿಹಾ ಲಂಗ ಮೇಲೆತ್ಕೋ. ನಿಹಾ ಹ್ಮ್
ಅಮ್ಮ ಎಲ್ಲಾರ್ಗು ತೆಗ್ದ ಖುಷಿ ಮಾತ್ರನಾ?
ನಿನ್ನು ಮಮ್ಮಿ, ನಿನ್ನು ಮಮ್ಮಿ ಎಲ್ಲರನ್ನು
ಖುಷಿ ಮಾತ್ರನಾ? ಬಾಮ್ಮ ನೋಡ್ಕೊಂಬಮ್ಮ, ಬಾರಿ ಚಮ್ಮ.
ನಡೀರಿ ಅಲ್ಲಿಗೆ, ಫುಲ್ ಹಿಂದೆ ಫೋಟೋ ತೆಗಿತೀನಿ.
ಅಲ್ಲಿ ಒಳಗ್ ಜಾಗ ಐತಿ.
ಹಾ ಅಲ್ಲ, ಎಷ್ಟು ಚೆನ್ನಾಗಿ ಎಲ್ಲ ದೇವಸ್ಥಾನ. ಲಡ್ಡು ಲಡ್ಡು,
ಎಲ್ಲಾರು ಖುಷಿ ಅಕ್ಕ, ಖುಷಿ ಅಕ್ಕ ನೋಡು.
ಹಾಯ್ ಲಡ್ಡು ಇಲ್ಲಿ.
ಹೋಗಲ್ಲ ಖುಷಿ ಅಕ್ಕ.
Hi Laddu, hi Laddu, hi.
ಆಯ್ ಅಂತ ಮಾಡು, ಆಯ್ ಮಾಡು. ಇರು ನಿನ್ನ ಪೂಜೆ ಕೊಡ್ಬೇಡ, ತಗೊಂಬೇಡ ತಗೊಂಬೇಡ, ಆಮೇಲೆ
ನಾವ್ ಆಮೇಲೆ ಅಲ್ವಾ ಅಮ್ಮ?
ಪೂಜೆ ಕೊಟ್ರು. ಚೆನ್ನಾಗಿದ್ದೀರಪ್ಪ?
ಸಬ್ಸ್ಕ್ರೈಬ್ ಮಾಡಿ ನಮ್ಮ channel.
Hi
ಚೆನ್ನಾಗಿದ್ದೀರಪ್ಪ?
ಸಬ್ಸ್ಕ್ರೈಬ್ ಮಾಡಿ ನಮ್ಮ channel.
hi hi SiripariVlogs
Hi SiripariVlogs, ನನ್ನ ಚಾನಲ್ನ ಸಬ್ಸ್ಕ್ರೈಬ್.
channel ಹೆಸರು ಹೇಳುವ.
ಆ Shalu Jaggi, Shalu Jaggi one triple triple two ಇರಬೇಕು, ಒನ್ ತ್ರಿಬಲ್ ಟು ಇರಬೇಕು, ಒನ್ ತ್ರಿಬಲ್ ಟು ಇರಬೇಕು. ನಂಗೂ ಗೊತ್ತಿಲ್ಲ.
ಇಡು ಅಲ್ಲಿ ಮಾಡು. ಏನು ಇವ್ರು ಮಾಡ್ತಾರಲ್ಲ ಆ ಥರ. ನಮ್ಮ ಶಾಲುನೇ ಇದ್ದಾಳೆ ನನ್ನ ಬ್ಲಾಗಲ್ಲಿ.
ಮೆಡಿಕಲ್ ಮಾಡ್ತಾ ಇರೋದು. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ಲೋಕಮದೇವಿ ಪ್ರಚೋದಯಾತ್. ಶ್ರೀ ಮಾತಾ ಲೋಕಮದೇವ್ಯೈ ನಮಃ. ಇದೇ.
ಹೆಂಗ್ ಕಣ್ಣಲ್ಲಿ ನೀರು ಬರ್ತಿದೆ ಅಂದ್ರೆ ಅಪ್ಪ. ದೇವಸ್ಥಾನದಲ್ಲಿ ಕಟ್ ಮಾಡ್ಕೊಂಡ್ ಬಂದಿರೋ ಕೋಳಿನ ಸಾರು ಮಾಡೋಣ ಅಂದ್ಬಿಟ್ಟು ಈರುಳ್ಳಿ ಹೆಚ್ಚ್ತಾ ಇದ್ದೀನಿ. ಏನಾರು ದುಃಖ ಆದಾಗ್ಲೂ ಇಷ್ಟು ಕಣ್ಣೀರು ಬರಲ್ಲ, ದುಃಖ ಆದಾಗ್ಲೂ ಇಷ್ಟು ಕಣ್ಣೀರು ಬರಲ್ಲ. ಓ ಕರೆಂಟ್ ಬೇರೆ ಹೋಗ್ಬಿಟ್ಟಿದೆ. ಅಮ್ಮ ಹೆಂಗಮ್ಮ ಅಡ್ಗೆ ಮಾಡೋದು, ಕರೆಂಟೇ ಇಲ್ಲ. ಅಪ್ಪ ಫೋನ್ ಮಾಡ್ತೈತ್ ನೋಡಮ್ಮ. ಮಮ್ಮಿ ಏನಂತ ಹೇಳಿ? ಓ ಆ ಒಂದಿಷ್ಟು ದೂರ ನಡ್ಕೊಂಬಂದಿದ್ದಕ್ಕೆ ಸುಸ್ತಾಗಿ ಮಲಗಿದೆಯಲ್ಲ ಮಮ್ಮಿ.
ನಾನು ಸುಸ್ತಾಗಿ ಮಲಗಿಲ್ಲ.
ಹಾಂ, ಸುಮ್ಮನೆ ವಿಶ್ರಾಂತಿ ತಗೊತಾ ಇದೀಯಾ?
ಹಾಂ.
ಹಾಂ,
ಹ್ಞೂ.
ಸುಸ್ತಾಗಿಲ್ಲ ಅಂತಿದೆ.
ಅಲ್ಲ ನಾನು.
ಏ, ಊರಿಗೆ ಬರೋದು ಬಂದ್ಬಿಟ್ಟು ಓದ್ತೀನಿ ಓದ್ತೀನಿ ಅಂದರೆ ನೋಡಿ ಫ್ರೆಂಡ್ಸ್, ಕೋಳಿ ಕುಯ್ಸ್ಬಿಟ್ಟು ಸಾರು ಮಾಡದೆ ತಿಂದಿರೋ ಹೋಗ್ತೀನಿ ಹೋಗ್ತೀನಿ ಅನ್ನೋದು.
ಏ,
ಬೈಸ್ತೀನಿ ನೋಡಿ ನಿನ್ಗೆ ಎಲ್ರ ಕೈಲೀಗ. ಚೆನ್ನಾಗಾಯ್ತಲ್ವಾ ಹಬ್ಬ?
ಅದೆಲ್ಲ ಚೆನ್ನಾಗಾಯ್ತು, ಸೂಪರ್ ಆಯ್ತು.
ಆದರೂ ನಮ್ಮ ಶಯನ್ ಇಲ್ದಿರೋ ಕೋಳಿ ಒಂದು ಕೋಳಿನ, ನಮ್ಮ ಶಯನ್ ಇಲ್ದಿರೋ ಹಬ್ಬ ಒಂದು ಹಬ್ಬನ ಅನ್ನೋ ಥರ.
ಏನಿದು?
ಚಾಮುಂಡೇಶ್ವರಿದು ಪ್ರಸಾದ.
ಹೌದು, ಯಾರು ತಂದಿದ್ದು?
ನಮ್ಮ ಶಯು ಇಲ್ದಿರೋ ಕೋಳಿ ಒಂದು ಕೋಳಿನ, ನಮ್ಮ ಶಯು ಇಲ್ದಿರೋ ಹಬ್ಬ ಒಂದು ಹಬ್ಬನ.
ಹೌದು. ಹೌದು.
ಹಂಗೆ ಹೇಳ್ಕೊಂಡು ಹೇಳ್ಕೊಂಡೆ ಅವನ ಬದಲು ಇನ್ನೊಂಚೂರು ಜಾಸ್ತಿ ತಿನ್ಬಿಡೋಣ.
ಹ್ಞೂ, ಆಯ್ತು.
ಸಾರಿ, ಈರುಳ್ಳಿ, ನಿಂಬೆಹಣ್ಣು, ಸೌತೆಕಾಯಿನ ಹೆಚ್ಚಿಕೊಡ್ತಾ ಇದ್ದಾರೆ ಮಿಸ್ ಖುಷಿಯವರು.
ಮಿಸ್ಸಾ?
ಹೌದು ಮಿಸ್.
ಮಿಸ್.
ನಮ್ಮ ಅಜ್ಜಿ ನಮ್ಮ ಅಜ್ಜಿ ಫೇವ್ರೆಟ್ಟು ಮೀನು ತರಿಸಿದ್ದೀನಿ.
ಏನು
ಮೀನು ತಗೊಂಬಂದು ತೊಳ್ಕೊಂಬಂದು ಕೊಟ್ಟಿದೆ. ನಾನು ಕೋಳಿಗೆ ಸಾರು ಮಾಡೋದಕ್ಕೆ ಏನೇನು ಬೇಕೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ.
ಯಾಕೆ ಹೇಳ್ತಾರೆ?
ಕೋಳಿನೂ ತೊಳೆದಿಟ್ಟಿದ್ದೀನಿ ಆ್ಯಂಡ್ ಮೊಟ್ಟೆ ಬೇಯಕ್ಕಿಟ್ಟಿದ್ದೀನಿ. ಸುಮಾರಾಗಿ ಆಗ್ತಿದೆ ನಮ್ಮ ಮನೇಲಿ ಹಬ್ಬದ ಅಡುಗೆ. ಮಟನ್ ಇಲ್ಲ, ಮಟನ್ನು ಬೇಡ, ಮೊನ್ನೆ ತಾನೇ ತಿಂದಿದ್ವಿ, ಸೊ ಇಷ್ಟಕ್ಕೆ ಮುಗಿಸ್ತಾ ಇದ್ದೀವಿ.
ಎಷ್ಟು ಹಾಂ ಹಾಂ
ಫೋನಲ್ಲಿ ಜನ ನೋಡ್ತಾರಲ್ಲ ಅವ್ರಿಗೆ,
ಫೋನಾಗ
ಜನ ನೋಡ್ತಾರಲ್ಲ ಅವ್ರಿಗೆ
ಹಾಂ
ಆಯ್ ಮಾಡು,
ಹಾಂ ಹಾಗೆ.
ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳಮ್ಮ.
ಹಾಂ
ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್
ಸಕ್ಕರೆ
ಸಬ್ಸ್ಕ್ರೈಬ್ ಹೇಳಿ ಹೇಳಿ ಇನ್ನೊಂದ್ಸತಿ ಹೇಳು ಹೇಳು ನಿಂಗೆ ಸಬ್
ನಂಗೆ ಬರಲ್ಲ, ಹೇಳಲ್ಲ ಬರಕ ಇಲ್ಲ ತಿರ್ಗಲ್ಲ ನಂಗೆ.
ಆಯ್ ನಗಲ್ಲ ಹೇಳು ಆಯ್ತು. ಇಲ್ಲ ನೋಡಿಲ್ಲಿ, ಏ ನಗಲ್ಲ ಹೇಳು ಬಚ್ಚಕ್ಕ. ಸಬ್ಸ್ಕ್ರೈಬ್
ಸಪ್ರೇ ಸಪ್ರೇಟ್
ಆಗ್ರಿ ನಮ್ಮಮ್ಮು ಚಾನಲ್ಗೆ, ನಮ್ಮಮ್ಮು ಚಾನಲ್ಗೆ ಚಾನಲ್ಗೆ ಹಾಂ ಸಿರಿ ಪರಿ.
ಮಾಡಿದ್ರಿ ಹಾಂ ನಮ್ಮಮ್ಮ ತಾನಾಗಿ ಹೋಗಿಲ್ಲ.
ಅಯ್ಯ ಇಷ್ಟೇ ಕಣವ ಅಮ್ಮ, ಇಷ್ಟೇ ಹೇಳು. ಸಿರಿ ಪರಿ
ಸಿರಿ ಪರಿ ಸಿರಿ ಪರಿ
ವ್ಲಾಗ್ಸ್
ಆ
ವ್ಲಾಗ್ಸ್.
ಬರಲ್ಲ ಹೋಗಿ ನಂಕ.
ಬಾಯ್ ತುಂಬಾ ಅಲ್ಲಿತ್ತು ಗೈಸ್ ನಮ್ಮ ಅಜ್ಜಿಗೆ. ಅಲ್ಲಿ ನೋಡಿ, ಅಯ್ಯೋ ಎಲ್ಲ ಅಲ್ಲೂ ಬಿದೋಗ್ಬಿಟ್ಟವೆ.
ಸಾಕು ಹೋಗಮ್ಮ, ಸಾಕು ಸಾಕು ಸಾಕು.
ನಮ್ಮಮ್ಮ ಊರಿಗೆ ಕಳಿಸ್ಬಾರ್ದಾಗಿತ್ತು ನಾನು.
ಹ್ಞೂ
ಹೆಂಗಿತ್ತಮ್ಮ ಅಡುಗೆ?
ಸೂಪರ್.
ಸೂಪರ್ ಆಗಿತ್ತಾ? ಚೆನ್ನಾಗಿ ಮಾಡಿದ್ನಾ? ಇಷ್ಟೇ ಗೈಸ್ ನಮ್ಮ ಊರಬ್ಬ.
ಚೆನ್ನಾಗಿ ಮಾಡು. ಹ್ಞೂ
ದೇವ್ರಿಗೆ ಹೋಗಿ ಕೋಳಿ ಕುಯ್ಕೊಂಡು ಬಂದ್ವಿ. ಕೋಳಿ ಸಾರು ಮಾಡ್ಕೊಂಡಿದೀವಿ. ನಮಗೆ ಮಟನ್ ತರ್ಸ್ಕೊಳ್ಳೋಣ ತರ್ಸ್ಕೊಳ್ಳೋಣ ಅಂತ ಅನ್ಕೊಳ್ಳೋಷ್ಟ್ರಲ್ಲಿ ನಮ್ಮ ಅಜ್ಜಿ ಮೀನು ಕೇಳಿದ್ರು. ಮೀನ್ ಅಂದ್ರೆ ಇಷ್ಟ ನಮ್ಮ ಅಜ್ಜಿಗೆ. ಸೊ ನಮ್ಮ ಅಜ್ಜಿಗೆ ಮೀನ್ ಸಾರು ಮಾಡಿದೀವಿ.
ಹ್ಞೂ
ನಮ್ಮ ಅಜ್ಜಿನೂ ಊಟ ಮಾಡಿದ್ರು, ನಮ್ಮ ಅಮ್ಮನೂ ಊಟ ಮಾಡಿದ್ರು. So thank you so much to you all watching for my vlog, and ನಾನು ಸಿಗ್ತೀನಿ ನಿಮಗೆ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್ ಮಮ್ಮಿ, ಬಾಯ್ ಮಾಡು.
Bye bye, thank you.
Subscribe ಆಗಿ ಅಂತ ಹೇಳುಮ ಎಲ್ಲರೂ.
ಇದು ಸಪ್ಪು.
ಎಲ್ಲರೂ ಸಿರಿಪರಿ ವ್ಲಾಗ್ಸ್ಗೆ
ಎಲ್ಲರೂ ಸಿರಿ ಪರಿಲಾಕ್ಸ್ಗೆ
ಸಬ್ಸ್ಕ್ರೈಬ್ ಆಗಿ.
ಸಬ್ಸ್ಕ್ರೈ ಆಗ್ರಿ. ಸಸ್ ಸಸ್ಪ್ರೈ ಆಗ್ರಿ, ಸಸ್ಪ್ರೈ ಆಗ್ರಿ. ಅಜ್ಜಿ ಹೇಳ್ದಂಗಾಯ್ತು.
ಇಲ್ಲ ಹೇಳು ಮಮ್ಮಿ, ನಿಂಗೆ ಏನ್ ಬರುತ್ತದೆ ಹೇಳು. ಕರೆಕ್ಟ್ ನೀನು ಹೇಳಿದ್ದು. ಏನಾಗಿ?
ಸಸ್ ಸಸ್ಪ್ರೈ ಆಗಿ.
ಹ್ಮ್, ಓಕೆ. ಅದಾಗಿ ಗೈಸ್, ಬಾಯ್.